Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ gruhalakshmi ಹಣದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಸೊ sarkara ಈ ಥರ ಒಂದು ಮೋಸ ಮಾಡುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಸೊ ಏನು ಹೀಗಾಯ್ತು ಅಂತ ನಾವು ಸಾಕಷ್ಟು ಸರ್ಚ್ ಕೂಡ ಮಾಡಿದೆ, ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಕ್ಕೂ ಪ್ರಯತ್ನ ಪಟ್ವಿ. ಆದರೆ 21, 22ನೇ ಕಂತಿನ ಹಣಕ್ಕೆ ಕತ್ರಿ ಬಿದ್ದಿದೆ ಅಂತಾನೆ ಹೇಳ್ಬಹುದು. ಸೊ ನಾವು ಪ್ರತಿ ಒಂದು ವಿಡಿಯೋದಲ್ಲೂ ಹೇಳ್ತಾ ಇದ್ವಿ, ಸುಮಾರು ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ರು ನಮಗೆ ಈ ಕಂತಿನ ಬಂದಿಲ್ಲ, ಈ ಕಂತಿನ ಬಂದಿಲ್ಲ ಅಂತ. ಸೊ ನಾವು ಅವ್ರಿಗೆಲ್ಲ ಹೇಳ್ತಾ ಇದ್ದಿದ್ದು ಒಂದೇ ಉತ್ತರ ಏನಂದ್ರೆ, ಕಾಯಿರಿ, ಖಂಡಿತವಾಗ್ಲೂ ಹಣ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಲೇಟ್ ಆಗ್ಬೋದು ಆದ್ರೆ ಕಂಪಲ್ಸರಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ವಿ. ಸೊ ನಮ್ಗೆ ಇವಾಗ ಒಂಥರ ಆಗ್ತಿದೆ ವಿಡಿಯೋ ಮಾಡೋಕ್ಕೆ, ಯಾಕೆ ಈ ತರ ಮಾಡ್ತು sarkara ಅಂತ. ಸೊ ಲಕ್ಷ್ಮಿಯರು ಕಂಪ್ಲೀಟ್ ಮಾಹಿತಿ ತಿಳ್ಕೊಬೇಕಾಗಿದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಯಾರು, ಅರ್ಧಂಬರ್ಧ ವಿಷಯ ಗೊತ್ತಾಗುತ್ತೆ. ಸೊ ಹೀಗಾಗಿ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನಮ್ಮ ವಿಡಿಯೋಸ್ ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much friend. So Gruhalakshmi ವಿಷಯಕ್ಕೆ ಬರೋದಾದ್ರೆ, ಸೊ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ gruhalakshmi ಹಣ ಫಸ್ಟ್ ಮೊದಲನೇ ಕಂತಿಂದ ಏನು ಸ್ಟಾರ್ಟ್ ಆಗಿತ್ತೋ ಅಲ್ಲಿಂದ ಇಲ್ಲಿವರೆಗೂ ಲೇಟ್ ಆಗಿದೆ. ಕರೆಕ್ಟ್ ಆದಂತಹ ಈ ತಿಂಗಳದು, ಈಗ ಜೂನ್ ತಿಂಗಳದು ಜುಲೈ ತಿಂಗಳಲ್ಲಿ ಹಾಕಬೇಕು ಅಂದ್ರೆ ಜುಲೈ ತಿಂಗಳಲ್ಲೇ ಹಾಕಿದ್ದಾರೆ ಅಂತ ಏನಿಲ್ಲ. ಸುಮಾರು ಕಂತಿನ ಹಣ ತುಂಬ ಡಿಲೇ ಆಗಿದೆ, ಆಮೇಲೆ ಹಾಕಿದ್ದಾರೆ. ಹಾಗಾಗಿ ನಮಗೂ ನಂಬಿಕೆ ಇತ್ತು, ಕಾಂಗ್ರೆಸ್ ಪಕ್ಷ ಏನು ನುಡಿದಿತ್ತಲ್ವಾ, ಏನು ಭರವಸೆನ ನೀಡಿತಲ್ವಾ ಜನಗಳಿಗೆ, ಅದೇ ಪ್ರಕಾರ ಅವ್ರು ಮಾಡ್ತಾ ಇದ್ದಾರೆ, ನುಡ್ದಂತೆ ನಡ್ಕೋತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ ಅವರು ಜನಗಳಿಗೆ ಅನ್ನೋದು ನಮ್ಮ ಎಲ್ಲ ಜನಗಳಿಗೂ ಆಗಿರ್ಬೋದು, ಅಥವಾ ನಾವು ಏನು gruhalakshmi ಬಗ್ಗೆ ವಿಡಿಯೋಸ್ ಮಾಡ್ತಾ ಇರುವಂತಹ ನಮ್ಮ ಎಲ್ಲರಿಗೂ ಕೂಡ ಒಂದು ಭರವಸೆ ಬಂದಿತ್ತು. ಲೇಟ್ ಆಗ್ಬೋದು, ಆದ್ರೆ ಖಂಡಿತವಾಗ್ಲೂ ಡ್ಯೂ ಇಟ್ಕೊಳ್ಳೋದಿಲ್ಲ, ಕೊಡೋದೇ ಇಲ್ಲ ಅನ್ನೋದ ಥರನೂ ಏನಿಲ್ಲ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ, ಲೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮಟ್ಟಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ, ಏನಂದ್ರೆ ಈ ತರ ಹೇಳ್ತಿದ್ದಾರೆ ಸಚಿವೆ, ಆದ್ರೆ ನಮ್ಮ ಪ್ರಕಾರ ಇವಾಗ ಹಾಕಿರೋದು 21ನೇ ಕಂತಿನ ಹಣ ಲೆಕ್ಕದ ಪ್ರಕಾರ ಆಗುತ್ತೆ, ಅವರು ಹೇಳ್ತಾ ಇರೋದು 23ನೇ ಕಂತಿನ ಹಣ ಅಂತ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಾದರೂ ಕೊಡ್ಬೋದು, ಅವರು ಕೊಟ್ಟಾಗ ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು. ನೆಕ್ಸ್ಟ್ ಇನ್ಫಾರ್ಮೇಶನ್ ಕೊಟ್ಟಾಗ ನಿಮಗೆ ಡೀಟೇಲ್ ಆದಂಥ ಮಾಹಿತಿನ ಕೊಡ್ತೀನಿ ಅಂತ ಹೇಳಿದೆ. ಸೊ ಪುನಃ ಮಾಧ್ಯಮಗಳ ಮೂಲಕ ಅವರು ಹೇಳಿರೋದು ಅದೇ ಉತ್ತರ. ಸೊ ಹೀಗಾಗಿ ನಮಗೆ ಫುಲ್ಲು ಕನ್ಫ್ಯೂಸ್ ಆಯಿತು, ಯಾಕೆ sarkara ಈ ಥರ ಮಾಡ್ತು ಅಂತಲೂ ಅನ್ನಿಸ್ತಾ ಇದೆ, ಅಥವಾ ಅವ್ರಿಗೆ ಇನ್ನೂ ಗೊತ್ತೇ ಇಲ್ವೋ ಇದು 21ನೇ ಕಂತಿನ ಹಣ 23ನೇ ಕಂತಿನ ಹಣ ಅಲ್ಲ ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ, ಮೇ ಬಿ ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ತಾವೆಲ್ಲರೂ ಯಾರ್ಯಾರು gruhalakshmi yojane ಹಣ ಪಡ್ಕೋತಾ ಇದ್ದೀರಾ ಅಥವಾ ಗೃಹಲಕ್ಷ್ಮಿಯರ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮಗೂ ಹಣ ಬಂದಿದೆಯಾ? 23ನೇ ಅಂದರೆ ಈಗ 22ನೇ ಕಂತಿನವರೆಗೂ ಹಣ ಬಂದಿದೆಯಾ? ಸೊ ಬಂದಿದ್ರೇನು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ತುಂಬ ಮುಖ್ಯ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ವಿಡಿಯೋ ಕೊನೆವರೆಗೂ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಯಾಕಂದರೆ ನಮ್ಮ ವಿಡಿಯೋ ಸರ್ಕಾರದವರೆಗೂ ತಲುಪೋವರೆಗೂ ನಾವು ಎಲ್ಲರೂ ಧ್ವನಿ ಎತ್ತೋಣ. ಯಾಕಂದರೆ ಅವ್ರು ಹೇಳ್ತಾ ಇರೋದು ನಾವು ಮೇ ತಿಂಗಳವರೆಗೂ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ನಾವು ಕೊಡಬೇಕಾಗಿರೋದು ಜೂನ್ ತಿಂಗಳದಷ್ಟೇ, ಜೂನ್ ತಿಂಗಳದ್ದು ಜುಲೈಯಲ್ಲಿ ಕೊಡಬೇಕಲ್ವಾ, ಸೊ ಕೊಡ್ತಾ ಇದ್ದೀವಿ, ಇನ್ನೇನು ಜುಲೈ 2ನೇ ವೀಕಲ್ಲಿ ಬಿಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿರೋ ಪ್ರಕಾರ ಇನ್ನೆರಡು ಮೂರು ದಿವಸದಲ್ಲಿ ಹಣನ ಎಲ್ಲರ ಖಾತೆಗೆ ಬರುತ್ತೆ, ರೆಡಿ ಇದೆ ಹಣ ಅಂತ ಹೇಳಿದ್ದಾರೆ. ಆದರೆ ನಮ್ಮ ನಿಮ್ಮ ಪ್ರಕಾರ ಇದು 21ನೇ ಕಂತಿನ ಹಣ ಇವಾಗ ಅವ್ರು ಬಿಡುಗಡೆ ಮಾಡ್ತಾ ಇರೋದು. ಸೊ ಅವ್ರು ಹೇಳ್ತಾ ಇರೋದು 23ನೇ ಕಂತಿಂದು ನಾವು ಮೇವರೆಗೂ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಹೀಗೆ ಹೇಳ್ತಿದ್ದಾರೆ ಏನು ಅಂತ ನಮಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೋ ಅಥವಾ ಕರೆಕ್ಟಾದಂಥ ರೀತಿ ಮಾಹಿತಿನ ತಗೊಂಡ್ಬಿಟ್ಟೆ ಈ ಥರ ಹೇಳ್ತಿದ್ದಾರೋ ಅದು ಗೊತ್ತಿಲ್ಲ. ಸೊ ಈ ಎಲ್ಲ ವೀಡಿಯೋಸ್ಗಳು ಸರ್ಕಾರಕ್ಕೆ ತಲುಪೋವರೆಗೂ ನೀವೆಲ್ಲರೂ ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾವು ಹೇಳ್ತಾ ಇರುವಂತಹ ಮಾಹಿತಿ ಎಲ್ಲ ಕಡೆ ಸ್ಪ್ರೆಡ್ ಆದ್ಮೇಲೆ ಆದರೂ ಅಟ್ಲೀಸ್ಟ್ ಅವರು ಮತ್ತೆ ಕ್ರಾಸ್ ಚೆಕ್ ಮಾಡಿಕೊಂಡು ಅಥವಾ ಮತ್ತೆ ಅಪ್ಡೇಟ್ನ ಕೊಡ್ಬೋದು, ಇಲ್ಲ ಇದು 21ನೇ ಕಂತಿನ ಹಣ ಅಂತ, ಇಲ್ಲ ಅಂದರೆ ಅಲ್ಲ ನಾವು ಎಲ್ಲ ಕಂತಿನ ಹಣ ಕೊಟ್ಟಿದ್ದೀವಿ ಅನ್ನೋದಕ್ಕೂ ಅವರು ಪ್ರೂಫ್ನ ಮಾಹಿತಿನ ಕೊಡ್ತಾರೆ. ಸೊ ಹೀಗಾಗಿ ವಿಡಿಯೋನ ಆದಷ್ಟು ಕಮೆಂಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು gruhalakshmi yojane ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀರಲ್ವ, ಸೊ ತಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಅವರು ಮಾಹಿತಿ ಕೊಟ್ಟಿರೋ ಪ್ರಕಾರ ಹಣ ರೆಡಿ ಇದೆ, ಇನ್ನೇನು 2ರಿಂದ 3 ದಿವಸದಲ್ಲಿ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದ ಪ್ರಕಾರ ಇದು 23ನೇ ಕಂತಿನ ಹಣ ಬಿಡುಗಡೆ ಮಾಡ್ತಿದ್ದೀವಿ ಅಂತ, ಅಂದರೆ ಜೂನ್ ತಿಂಗಳದು. ಆದರೆ ನಮ್ಮ ನಿಮ್ಮ ಪ್ರಕಾರ ಇದು 21ನೇ ಕಂತಿನ ಹಣ. ಸೊ ಕಾದ್ ನೋಡಬೇಕು ಫ್ರೆಂಡ್ಸ್, ಮತ್ತೆ ಅಪ್ಡೇಟ್ ಏನು ಕೊಡ್ತಾರೆ ಅವ್ರು gruhalakshmi yojane ಹಣದ ಬಗ್ಗೆ ಅಂತ. ಮೀಡಿಯಾದವರು ಕೂಡ ಅವ್ರನ್ನ ಪ್ರಶ್ನೆ ಮಾಡಿದಾಗ ಸೊ ಸಚಿವೆ ಆಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಗರಂ ಆದಂತಹ ರೀತಿಲಿ ಉತ್ತರನ ಕೊಟ್ಟರು. ಸೊ ನೆಕ್ಸ್ಟ್ ಅಪ್ಡೇಟ್ ಬರೋವರೆಗೂ ಕಾಯಬೇಕು. ಹಾಗೆ ಈ ಥರ ಈ ನಮ್ಮ ವಿಡಿಯೋಸ್ಗಳು ಕೂಡ ನಾವೇನದು gruhalakshmi ಹಣದ ಬಗ್ಗೆ ಏನು gruhalakshmi yojane ಅಡಿ ಹಣ ಕೊಡಬೇಕಾಗಿತ್ತು, 2 ಕಂತಿನ ಹಣ ಏನು ಸ್ಕಿಪ್ ಆಗಿದೆ, ನಾವೇನು ಧ್ವನಿ ಎತ್ತಾ ಇದ್ವಿ. ಸೊ ಈ ಥರ ಈ ವಿಡಿಯೋನ ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿಲಿ ಕೊನೆವರೆಗೂ ನೋಡಿ, ಕಮೆಂಟು ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಅವ್ರು ಏನು ಅಪ್ಡೇಟ್ ಕೊಡ್ತಾರೆ ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಅದು ಕೂಡ ಕಂಪಲ್ಸರಿಯಾಗಿ ಮಾಡಿ. ಇದೇ ಥರ ಮಾಹಿತಿ ನಮ್ಮ ಚಾನಲಲ್ಲಿ ಅತಿ ಹೆಚ್ಚು ಸಿಗ್ತಾ ಹೋಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends, bye.